ಆತ್ಮ ಜ್ಯೋತಿ ಅನ್ನೋದು ಎಲ್ರಿಗೂ ಇರ್ತದೆ. ಅದು ಎಷ್ಟು ನಾವು ಒಳ್ಳೇದ್ ಬಯಸ್ತಿರೋ ಬೇಗ ಸತ್ತೋಗ್ಬೋದು. ಜಾಸ್ತಿ ಒಳ್ಳೇದ್ ಮಾಡಿದ್ರೆ ಬೇಗ ಸತ್ತೋಗ್ಬೋದು, ಬಿಟ್ರೆ ಆ ಸಾವು ಸತ್ತೋಗಿರೋದಂದ್ರೂ ಒಂದು ಒಳ್ಳೆ ಹೆಸರು ತಂದಿರ್ತದೆ. ಪಾಪಿ ಕಾ ಚಿರಾಯಸ್ಸು, ಮೊಣಕಾಲುದ್ದ ನೀರು ಸಮುದ್ರಕ್ಕೆ ಹೋದ್ರು ಅನ್ನೋದು ಗಾದೆ ಐತೆ, ಕೇಳಿರ್ಬೋದು ನೀವು, ನೋಡು ಇರ್ತೀರಾ ಕೆಲವೊಬ್ರು ಅಲ್ವಾ? ಅದಕ್ಕ ನೂರು ವರ್ಷ ಬದುಕೋದೇನಿಲ್ಲ, ಮೂವತ್ತು ನಲ್ವತ್ತು ವರ್ಷನೇ ಸಾಕು ಲೇಸು. ನಾಲ್ಕು ಜನಕ್ಕೆ ಒಳ್ಳೇದ್ ಮಾಡಿ ನಾಲ್ಕು ಜನಕ್ಕೆ ಮಾದರಿ ಆಗಿದ್ರೆ ಸಾಕು ಅಲ್ವಾ? ಹಾ, ಒಲೆ ಒಲೆಗೈತೆ ಬೆಂಕಿ. ಸರಿ, ಇನ್ನೊಂದು ಡೈಲಾಗು ಅದ್ ನಿಮ್ಗೆ ಗೊತ್ತಿರ್ಬೋದು. ಇವಾಗ ನಿಮ್ಮನ್ನು ಅಂದಿರ್ತಾರೆ ಕೆಲವರು, ಏ ಬಿಡಪ್ಪ ಅವನೇನು ಅವ್ರ ಅಪ್ಪನ ದುಡ್ಡಾಗ ಶೋಕಿ ಮಾಡ್ತಾನೆ ಅಂತ. ಹೌದು, ನಮ್ಮ ಅಪ್ಪನ್ ನಾನೇ ಹುಟ್ಟಿರೋದು, ನೀವ್ಯಾರಾದ್ರೂ ಹುಟ್ಟಿದ್ರೆ ಬಂದ್ ಮಾಡ್ರಿ ಶೋಕಿ ನಮ್ಮ ಅಪ್ಪನ ದುಡ್ಡಾಗ. ಆಮೇಲೆ ಇವತ್ತು ದೇವನಹಳ್ಳಿನಲ್ಲಿ ವೇಣುಗೋಪಾಲ ಸ್ವಾಮಿ ಇವತ್ತು ನೀರ್ ಬಂಡಿಗಳು ಬಹಳ ಚೆನ್ನಾಗಿ ನಡೀತಾ ಐತೆ. ನಮ್ಮ ಊರುಗಳು ಬಂದವೆ. ಇಲ್ಲಿ ನನ್ನ ಹತ್ರ ಸೆಲ್ಫಿ ಇಡ್ಸ್ಕೊಳಕ್ಕಾಗಲ್ಲ, ನಾನು ಇನ್ನ ನಾಲ್ಕೈದು ಪ್ರೋಗ್ರಾಮ್ ಐತೆ, ಹೋಗಿ ನಮ್ಮ ಊರಿಗೆ ಹತ್ರ ಸೆಲ್ಫಿಗಳು ಇಡ್ಸ್ಕೊಂಡು ಅದು ಹಾ ಅಲ್ಲೇ ಇಟ್ಕೊ. ಎಲ್ರಿಗೂ ಒಳ್ಳೇದಾಗ್ಲಿ. ಜೈ hallikar,
ಹಾಗೆ
ಜೈ hallikar. ಅಷ್ಟೇನ ವಯಸ್ಸಿಲ್ಲಿರೋರ್ದು. ಜೈ hallikar.
ಹಾಗೆ ಎಲ್ಲರೂ ಕೂಡ ವರ್ತೂರ್ ಸಂತೋಷ್ ಅಣ್ಣಂಗೆ ಒಂದ್ ಸ್ವಲ್ಪ ಜಾಗ ಮಾಡ್ಕೊಳ್ಳಿ ಅವ್ರಿಗೆ. ಹಾಗೆ ಸರ್ ಒಂಚೂರು ಹಿಂದೆ ಬನ್ನಿ, ಇಲ್ಲಿ ಚೇರ್ ಹಾಕಿದ್ವಿ, ದಯವಿಟ್ಟು ಒಂದು ನಿಮಿಷ ಕೂತ್ಕೊಳ್ಳಿ ಸರ್. ನಮ್ಮ ಕಡೆಯಿಂದ ತಂಡದ ವತಿಯಿಂದ ಒಂದು ಸನ್ಮಾನ ಇರುತ್ತೆ. ಸಂತೋಷ್ ಸರ್, ಹಾಗೆ ಒಂಚೂರು ಜಾಗ ಕೊಡಿ ಸರ್ ಆ ಕಡೆ ಈ ಕಡೆ. ಸಂತೋಷ್ ಅಣ್ಣ ಹಿಂದೆ ಬನ್ನಿ, ಹಂಗೆ ವರ್ತೂರ್ ಅಣ್ಣನ ಹಿಂದೆ ಕೂರಿಸ್ಕೊಳ್ಳಿ, ಇಲ್ಲಿ ಬನ್ನಿ. ಸಂತೋಷ್ ಸರ್ ಒಂದ್ ನಿಮಿಷ ಇಲ್ಲಿ ಕೂತ್ಕೋಬೇಕು ದಯವಿಟ್ಟು. ನಮ್ಮ ತಂಡದ ವತಿಯಿಂದ ಒಂದು ಪುಟ್ಟ ಸನ್ಮಾನ ಕಾರ್ಯಕ್ರಮ. ಅಣ್ಣ ನೀವೇ ಇಲ್ಲಿ ಜನ ನಿಂತ್ಕೊಂಡ್ರೆ ಒಂದೊಂದು ಹೆಜ್ಜೆ ಹಿಂದೆ ಬನ್ನಿ ಎಲ್ಲರೂ ಪ್ಲೀಸ್, ಜಾಗ ಮಾಡ್ಕೊಡಿ. ಸಾಗರ್ ಸರ್ ಹಾಗೆ ಕರ್ಕೊಳ್ಳಿ, ಕೂರ್ಸ್ಕೊಳ್ಳಿ ಸರ್, ಹಿಂದೆ ಚೇರ್ ಹಾಕಿದೀವಿ, ಒಂದು ಸನ್ಮಾನ ಇರುತ್ತೆ, ಬೇಗ ಜಾಗ ಕೊಡಿ, ಒಂಚೂರು ಜಾಗ ಕೊಡಿ ದಯವಿಟ್ಟು. ಅಲ್ಲಿ ಜೋರಾದ ಚಪ್ಪಾಳೆ, ವಿಸಿಲು, ಸೌಂಡು. ಒಬ್ಬ ರೈತರ ಮಗನಾಗಿ ತನ್ನದೇ ಆದ ಒಂದು ಛಾಪನ್ನ ಮೂಡಿಸಿರುವಂತ ನಮ್ಮ ಪ್ರೀತಿಯ, ನಾವು ಆಕ್ಚುಲಿ ಬಿಗ್ ಬಾಸ್ ರನ್ನರ್ ಅನ್ನಕ್ಕೆ ಇಷ್ಟಪಡಲ್ಲ, ಅವ್ರು ಯಾವತ್ತೂ ನಮ್ಮ ಮನಸ್ಸಿನ ಗೆದ್ದಿರುವಂತ ವಿನ್ನರ್ ನಮ್ಮ varthur santhosh ಅವರು ನಮ್ಮ ಜೊತೆ ವೇದಿಕೆ ಮೇಲಿದ್ದಾರೆ.
Varthur Santhosh ಅವರು ತಮ್ಮ ಸಮಯನ ನಮ್ಮ ಜೊತೆ ಒಂದಷ್ಟು ಕ್ಷಣಗಳು ಕಳೆದಿದ್ದಕ್ಕೆ ಬಹಳ ಧನ್ಯವಾದಗಳು, ಹೃತ್ಪೂರ್ವಕ ಧನ್ಯವಾದಗಳು ಸಂತೋಷ್ ಅವರಿಗೆ. ಮತ್ತೊಮ್ಮೆ ಮಗದೊಮ್ಮೆ ನಮ್ಮ ಮಾಸ್ಟರ್ ಕ್ಲಾಸಿಕ್ ತಂಡದ ವತಿಯಿಂದ ಹೃತ್ಪೂರ್ವಕದ ಧನ್ಯವಾದಗಳು. ಬರ್ಲಿ ಸೌಂಡ್ ಹೊರಗಡೆ. ಅಣ್ಣ, ಒಂಚೂರು ಜಾಗ ಮಾಡ್ರಣ.